ನೋಡ್ರಿ. ಆದ್ರೆ ನಾನು ಅನ್ಕೊಂಡಷ್ಟು ಮೆತ್ತಗಾಗಿಲ್ಲ, ಸ್ವಲ್ಪ ಉದ್ರನೇ ಆಗೈತಿ. ಹೆಸರು ಬೇಳೆ ಹಾಕಿರ್ತೀವಲ್ಲ ಅನ್ನ. ಅಯ್, ಅಲ್ಲಿ ಕುಂದ್ರಸ್ಲ್ಯಾ ತಮ್ಮನ್ನ? ನೀ ಗಾಡಿ ಹೊಡಿತೀಯಾ? ಕುಂದ್ರಪ್ಪ ಓಮು. ಹೋಗ್ ಹತ್ತು. ಏ ಓಂಕಾರ, ಅಲ್ಲಿ ನಮ್ದೇ ಇದು ಸಾಹಿತ್ಯ ಕೊಟ್ಟಿದ್ವಿ ನಡಿ. ಚೋಟಕ್ಕಂದಿದು, ಚೋಟಿದಲ್ಲ ಸ್ನೇಹಂದಿದು. ಫಸ್ಟ್ ಹುಟ್ಟಿದಾಗ ಸ್ನೇಹಗಂತೇಳಿ ಮಾಡಿಸಿ ಕೊಟ್ಟಿದ್ದು. ಸ್ನೇಹಗಾತು ಖುಷಿಗಾತು ಎಲ್ಲರಿಗೆ ಆತ. ಹಾಯ್ ಮಾಡ್ಬೇಕಪ್ಪಾಜಿ, ಹಾಯ್ ಮಾಡ್, ಹಾಯ್ ಮಾಡ್, ಹಾಯ್ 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 ಹಾಯ್. ನನ್ನ ಬಂಗಾರ.
Sorry ass DJ.
Hi friends, good morning. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ ಫ್ರೆಂಡ್ಸ, ಇವತ್ತಿನ ವ್ಲಾಗ್ದಾಗ ಏನಿರುತ್ತ ಅಂತ ಹೇಳಿ ನೋಡ್ಕೊಳ್ಳೋಣಂತ. ಮತ್ತೆ ಏನಪ್ಪಾ ಅಂತಂದ್ರ ಮನಿ ಒಳಗ ಯಾರೂನು ಇಲ್ಲ ನೋಡ್ರಿ. ಸೃಷ್ಟಿ, ಶ್ರೀ ಮತ್ತೆ ಅಮ್ಮ ಎಲ್ಲಾರು ಮಮ್ಮಿ ತವ್ರ ಮನಿಗ್ ಹೋಗ್ಯಾರ, ಮನ್ಮಂತ್ ನಾಳೆಗ್ ಹೋಗ್ಯಾರ ನೋಡ್ರಿ ಮಮ್ಮಿಯರ. ಹಂಗಾಗಿ ನಿನ್ನೆನೆ ಹೋಗ್ಯಾರ ಅವ್ರು, ನಿನ್ನೆ ಮಧ್ಯಾಹ್ನದಾಗೇನೆ ಹೋಗ್ಯಾರ. ನಾನೇನೈತಿ ಒಂದ್ ರಾತ್ರಿ ನಾನು ಓಂಕಾರ ಇಬ್ರೇ ಇದ್ದೀವಿ ನೋಡ್ರಿ. ರಾತ್ರಿ ಹೆಂಗೋ ನಿನ್ನೆ ಕೆಲ್ಸ ಅದೆಲ್ಲ ಆಗಿತ್ತು, ಹೆಂಗೋ ಟೈಮ್ ಕಳೆದ್ನಿ ಫ್ರೆಂಡ್ಸ. ನೀರ್ ಬಂದಿದ್ದು, ನೀರ್ ಅದೆಲ್ಲ ತುಂಬಿ ಅಚಾನಕ್ಕಾಗಿ ಸೃಷ್ಟಿ ಮತ್ತ ತಯಾರಾದ್ಲು, ಇಲ್ಲಾಂದ್ರ ಮಮ್ಮಿ ಅಷ್ಟೇ ಹೋಗ್ತಿದ್ಲ. ಯಾಕಂತೇಳಿ ಹಿಂದಗಡೆ ಹೇಳ್ತೀನಿ ನಾನು. ಈಗ ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡಿನಿ. ಇವಾಗಾಗ್ಲೇ ಓಂಕಾರನ ಎರ್ದಿನಿ ನೋಡ್ರಿ ನಾನು. ಓಂಕಾರನ ಎರೆದು ಮಲಗಿಸೀನಿ. ನಾನ್ ಕೂಡ ಸ್ನಾನ ಮಾಡೀನಿ, ಉಪ್ಪಿಟ್ಟ ನಾಷ್ಟ ಮಾಡೀನಿ ಫ್ರೆಂಡ್ಸ. ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಟಮಾಟಿ ಹಾಕಿಲ್ಲ ಇದಕ್ಕ, ಒಂದ್ ಅರ್ಧ ಒಳ್ಳೆ ಲಿಂಬಿ ಹಣ್ಣು ಹಿಂಡಿನಿ. ಅಳಕಾಗ ಬೇಕಂತ ನಾನೇ ಮಾಡ್ಕೊಂಡಿನಿ. ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಎಣ್ಣೆ ಚಂದಾಗ ಹಾಕಿ ನೋಡ್ರಿ, ಎಷ್ಟ್ ಚಂದ ಎಣ್ಣೆ ಸೈಡಿಗೆ ಇದು ಆಗತ್ತದ ಅಂತ ಹೇಳಿ. ಕೊತ್ತಂಬರಿ, ಉದ್ದಿನ ಬೇಳೆ ಮತ್ತೆ ಹೆಸರು ಬೇಳೆ ಎರಡು ಸೇರಿ ಹಾಕಿನಿ. ಜಾಸ್ತಿನೇ ಅದಾವ ಕಾಣಕತ್ತಿರ್ಬೋದು ನಿಮಗ. ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಇಷ್ಟು ಹಾಕಿ ಮಸ್ತ್ನಾಗ ಉಪ್ಪಿಟ್ಟು ಮಾಡೀನಿ ಫ್ರೆಂಡ್ಸ. ಇದೆಲ್ಲ ಆಗೈತಿ, ಕುದ್ದಿದ್ದು ಆಗೈತಿ, ಎಲ್ಲ ಆಗೈತಿ. ಇವಾಗ ನಾನು ಗ್ಯಾಸ್ ಅನ್ನ ಬಂದ್ ಮಾಡ್ತೀನಿ ನೋಡ್ರಿ. ಗ್ಯಾಸ್ ಬಂದ್ ಮಾಡಿದೆ ನೋಡ್ರಿ. ಎಲ್ಲ ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೊಂಡಿನಿ ನೀಟಾಗ. ಅದು ಇನ್ನೂ ಒಂದು ಸ್ವಚ್ಛ ಐತ್ಲ, ಅದೆಲ್ಲ ತಿಕ್ಕೊಂಡಿದ್ನಿ. ಇಲ್ಲಿ ಬಾಂಡೆ ಇಟ್ಟು ನೋಡ್ರಿ, ಇಷ್ಟ ಬಾಂಡೆ ತಿಕ್ಕೊಂಡಿನಿ ಸ್ವಚ್ಛಗ. ಎಲ್ಲ ಕಸ ಹುಡುಗಿ ನೀರ್ ಕಾಸ್ಕೊಂಡು ನಾನು ಜಳಕ ಮಾಡೀನಿ ನೋಡ್ರಿ. ಓಂಕಾರನ್ನ ಎರ್ದಿನಿ, ಕಾಣ್ತಾನೇನೋ ಗೊತ್ತಿಲ್ಲ, ತೋರಿಸ್ತೀನಿ ತಡ್ರಿ.
ಕಾಣಲ್ಲ. ಅಯ್ಯೋ ಫ್ರೆಂಡ್ಸ, ನಾ ಎಂತ ಶಾಣೆ ಇರ್ಬೇಕು, ಕಾಣಲ್ಲ ಕಾಣಲ್ಲ ಅನ್ನಕತ್ತೀನಿ ತಲೆ ಈ ಕಡೆ ಸೈಡ್ ಐತಿ. ಹಾ, ಇವಾಗ ಕಾಣಿಸ್ತಾನ ನೋಡ್ರಿ. ನೋಡ್ರಿ ಇಲ್ಲಿ ಎರ್ದಿನಿ, ಎರ್ದ್ ಕೆಸಿ ಅವನ್ನ ಮಲಗಿಸಿನಿ. ಇಷ್ಟು ಸಾಮಾನ ಒಗ್ದಿ ನೋಡ್ರಿ. ಓಂಕಾರ್ಗ ಕಸದೆಲ್ಲ ಹುಡುಗಿದ್ನೆಲ್ಲ, ಅವಾಗ ಏನೈತಿ ಪರ್ಶಿನ ಒರೆಸ್ಕೊಂಡೆ, ಒರೆಸ್ಕೊಂಡ್ ಇಷ್ಟು ಸಾಮಾನು ಒಗೆದು ಬಾಕ್ಲ ಹಾಕಿ ನೀರ್ ಹಚ್ಕೊಳ್ಳೋದು, ಚಾ ಮಾಡ್ಕೊಳ್ಳೋದು, ಕುಡಿಯೋದು ಎಲ್ಲ ಮಾಡಿದ್ನಿ. ಮತ್ತೇನೈತಿ ಫ್ರೆಂಡ್ಸ ನೋಡ್ರಿ, ನೀರ್ ಬಂದಿದ್ದು ನಮ್ಮ ನಳ ಅಲ್ಲ, ಅದ್ರಾಗ ಬೇರೆದವ್ರ ನಳಕ್ ನೀರ್ ಬಂದಾವು. ಇಲ್ಲಿಂದ ಹಿಡ್ದು ಅಲ್ಲಿ ತನ ಪೂರ ಚರಂಡಿ ದಬ್ಬೆ ನೋಡ್ರಿ. ನನಗರ ದಮ್ಮ ಹತ್ತಿದಂಗಾತು. ಇವು ಕಡಿ ಬೇರೆದವರು ಮನಿ ಕಟ್ಟಸಾಕ ಅವ್ರ ಜಾಗ ಇಲ್ಲ ಅಂತೇಳಿ ಇಲ್ಲಿ ಹಾಕ್ಯಾರ. ಇದ್ರ ಒಂದ್ ಕಿರಿಕಿರಿ ಆಗ್ಬಿಟ್ಟೈತಿ ನೋಡ್ರಿ. ಹುಡುಗರು ಆಡೋದೇ ಆಡೋದೇ ಅವು ರೋಡಿಗೆ ಬರ್ತಾವು. ನಮ್ ಸರಿ ಅಡ್ಡಾಡ್ತಿರ್ತಾನಲ್ಲ, ಕಾಲಿಗೆಲ್ಲ ಚೂಸ್ತಾವು ನಮಗೂ ಕೂಡ ಅಂತೇಳಿ ಪಾರ್ಯಾಗ ಇಲ್ಲಿಂದ ಅಲ್ಲಿ ತನ ಬಡೆ ಬೆಳೆದೀನಿ. ಇದೊಂದಿಷ್ಟು ಇಟ್ಟಂಗಿಟ್ಟು ಇಲ್ಲಿ ಹೊಲಸಾಗೈತಿ ನೋಡ್ರಿ. ಇಲ್ಲಿ ಪಾರ ಅಂತೂ ಬಳ್ಕೊಂತ ಹೋಗಿ ಸ್ವಚ್ಛ ಮಾಡೀನಿ. ಇಷ್ಟು ಬಟ್ಟೆ ನೋಡ್ರಿ, ಇಷ್ಟು ಬಟ್ಟೆ ಇದ್ದು ನಾ ತೊಳ್ದಾಕಿದ್ವಿ ಇವತ್ತ ನೋಡ್ರಿ. ಓಂಕಾರನು ಅವೆಲ್ಲ ಸಿಕ್ಕಾಪಟ್ಟೆ ಬಟ್ಟೆ ಹಂಗಂತೇಳಿ ನೋಡ್ರಿ. ಅಲ್ಲೆಲ್ಲ ತೆಳಗು ಕೂಡ ಬಿದ್ದಾವ ಅಂಗಿಗಳು. ಎದ್ದಂಗ ಅದ್ ನೋಡ್ರಿ. ಓಂಕಾರ ಮಲ್ಕೊಂಡನಂತೇಳಿ ಸ್ವಲ್ಪ ಎಲ್ಲ ಇದು ಮನಿ ಹತ್ತಿಟ್ಕೊಂಡು ಇದನ್ ಮಾಡಾಕತ್ತಿದ್ದೆ, ಎದ್ದು ಬಿಟ್ಟ. ಆ ಬಟ್ಟೆ ಒಂದ್ ತಕೋಬೇಕು ನೋಡ್ರಿ. ಈಗ ಬಟ್ಟೆ ತಕೊಂಡು ಮಡಚ್ಬೇಕು. ಓಕೆ ಫ್ರೆಂಡ್ಸ, ನಾನು ನಿಮಗೆ ಮತ್ತೆ ಸಿಗ್ತೀನಂತ. ಮಾತಾಡ ನೋಡ್ರಿ, ನಮ್ಮ ಹೀರೋ ಸಾಹೇಬ್ ಹೆಂಗ್ ಕುಂತಾನ. ಮತ್ತೆ ಓಮ ಏ, ಓಮ್. ಏನ್ ನೋಡತ್ತಿ? ಮಕ್ಕೊಂಡ್ ಎದ್ದ ನೋಡ್ರಿ. ಮಕ್ಕೊಂಡ ಅಷ್ಟು ಅನ್ನೋರ್ತಿಗೆನೆ ಎದ್ದೇ ಬಿಟ್ನು. ಓ ಕೊಮ್ಮ ಕೊಮ್ಮ ಅರ್ಧಂಬರ್ಧ ನಿದ್ದೆ ಒಳಗೆ ಎದ್ದ. ಅಲ್ಲಿ ನೋಡಲ್ಲಿ, ಹಾಯ್ ಮಾಡು. Hi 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 ಮಾಡ್ಬೇಕಪ್ಪಾಜಿ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ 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 ಹಾಯ್. ನನ್ನ ಬಂಗಾರ ನೋಡ್ರಿ ಇದು, ಭವಿಷ್ಯದ ಬಂದ ಭಾಗ್ಯ ನೋಡ್ರಿ ಇದು, ನನ್ನ ಚಿನ್ನಮ್ಮ ನೋಡ್ರಿ ಇದು, ಬಂಗಾರಿ ನೋಡ್ರಿ ಇದು. ನೋಡ್ರಿ ಹಿಂಗೈತಿ. ಸ್ತ್ರೀ ಇಲ್ಲ ಅಂತ ಹೇಳಿ ನಾನು ಓಂಕಾರ ಇಬ್ರು ಮಸ್ತ್ ಎಂಜಾಯ್ ಅನ್ನಕೇನೋ ನಿದ್ದೆ ಮಾಡಿದ್ವಿ ಮಸ್ತ್ ಮಧ್ಯಾಹ್ನದಾಗ. ಚಂದ ನಿದ್ದೆ ಮಾಡ್ಕೇಸಿ ಎದ್ವಿ. ಸಿಕ್ಕಾಪಟ್ಟೆ ಗುಳ್ಳಿ ಆದಂಗೆ ನೋಡ್ರಿ, ಯಾಕೋ ಏನೋ ಗೊತ್ತಿಲ್ಲ.
ಒಂದ್ ಸ್ವಲ್ಪ ಹೊತ್ತು ನಿದ್ದೆ ಹೊಡೆದ್ವಿ. ಆಮೇಲೆ ಒಂದ್ ಸ್ವಲ್ಪ ಶೇಂಗಾ ಗಿಂಗಾ ಹೊಡಿಬೇಕಂತ ಅನ್ಕೊಂಡಿದ್ನಿ. ಹಂಗ ನೋಡುತ್ತೆ ಚಿನ್ನಮ್ಮ. ಇರ್ಲಿ ಬಿಡು ಅಂತೇಳಿ ಸುಮ್ನೆ ಹಂಗ ಕುಂತ್ನಿ. ಮತ್ತ ಸೃಷ್ಟಿಗೆ ಫೋನ್ ಮಾಡಿದ್ನಿ, ಅಲ್ಲಿ ಸಿಕ್ಕಾಪಟ್ಟೆ ಮಳಿ ಹತ್ತದಂತ, ಬರುದು ಇನ್ನೂ ಡೌಟ್, ಏನ್ ಮಾಡ್ತಾರ ಗೊತ್ತಿಲ್ಲ ನೋಡ್ರಿ. ಅದೇ ಹೇಳ್ದಂಗ ಅವ್ರ ಜೊತೆಗೇನೆ ಅವರು ಕೂಡ ಬಂದಿಲ್ಲ, ಗಾಡಿ ಹೋಗ್ತಿತ್ತಲ್ಲ, ಹಂಗಾಗಿ ಅವ್ರ ಜೊತೆಗೆ ಹೋಗ್ಯಾರ. ಯಾಕಪ್ಪ ಮಮ್ಮಿ, ಹಲಬ್ಬ ಅಂದ್ರ ನಾ ಮೊಹರಂ ಅಲ್ಲಿ ಮಾಡಾಕತ್ತಾರ ಅಂತಂದ್ರ, ಅದೇನೋ ದೇವ್ರದ್ದು ಗುದ್ಲಿ ಹಾಕೋ ಟೈಮ್ದಾಗ ಎಲ್ಲಿ ಇರ್ತಾರ ಅಲ್ಲೇ ಹೋಗ್ಬೇಕಂತ, ಹಂಗಾಗಿ ಅಲ್ಲೇ ಹೋಗ್ಯಾರ ಅವ್ರ ಮಮ್ಮಿ. ಮತ್ತೆ ಗಾಡಿನ ಹೋಗ್ತೈತಿ ಡೈರೆಕ್ಟ್ ಇಲ್ಲಿಂದ ನಮ್ಮೂರಿಗೆ. ನಮ್ ಚಿಕ್ಕಮ್ಮರ ಮನಿ ಬಾಜುನೇ ಇರ್ತಾರ ಅವ್ರು. ಇಲ್ಲಿ ನಮ್ಮ ಎರಡು ಓಣಿ ಹಿಂದಿರ್ತಾರ. ಅವ್ರ ತಂಗಿ ಮನಿನೂ ನಮ್ಮ ಹನುಮಂತನಾದಾಗ, ಚಿಕ್ಕಮ್ಮರ ಆಜು ಬಾಜು ಮನಿ ಅದವ್ರದ್ದು. ಹಂಗಾಗಿ ಶ್ರೀನ್ ಕರ್ಕೊಂಡು ಹೋಗ್ತೀನಂತ. ವಾಪಸ್ ಇಲ್ಲಿ ಮೊಹರಂ ಗುದ್ಲಿ ಮುಚ್ಚೋಷ್ಟೊತ್ತಿಗೆನೆ ಓಂಕಾರ ಇದು ಶ್ರೀ ಮತ್ತ ಸೃಷ್ಟಿ ಇಬ್ರು ಬರ್ತಾರಂತ ಹೇಳಿದ್ರೆ ನಾನು ಸರಿ ಆಯ್ತು ಅಂದಿದ್ನಿ. ಮಳಿ ಬಾಳ್ ಜೋರ್ ಹತ್ತದಂತ, ಅದು ಆಟೋ ಹಿಂದ ಕುಲ್ಲ ಇರತ್ ನೋಡ್ರಿ ಅಂತ ಆಟೋ ಅದು. ನೋಡ್ಬೇಕು ಹೆಂಗ್ ಬರ್ತಾರೋ ಏನ್ ಮಾಡ್ತಾರೋ, ನನಗಂತೂ ಗೊತ್ತಿಲ್ಲ. ಏ ಓಮು, ಏ ಓಂಕಾರ, ನಮ್ಮ ಓಂಕಾರ ಬರೀ ಮಂದಿ ನೋಡೋದು, ಅವ್ರ ಅಣ್ಣನ್ ಮಿಸ್ ಮಾಡ್ಕೊಳಕತ್ತಾನ ಏನೋ ಗೊತ್ತಿಲ್ಲ ನೋಡ್ರಿ. ಮಂಡ ಮುಂಗ್ಯವ ಚಿಂಡ ಮುಗವ ಟಂಡ ಟಂಡ. ಓಮು ಹಾಯ್ ಮಾಡಿ. ಅಕ್ಕಲಿ ಓಮ, ಅಕ್ಕಲಿ ಓಮ. ಭಾರಿ ಬಿಗಿ ಬಂದು ಬಸ್ರಿ ನಮ್ಮ ಗಂಡ ಮಗ. ಅಬ್ಬ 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 ಅಬ್ಬ. ಮೂಗು ನೋಡ್ರಿ ಎಷ್ಟು ಚೂಪ್ ಐತಿ, ಮಂಡೋದರಿ ಮೂಗಿದ್ದಂಗ್ರಿ ನಮ್ಮ ಓಂಕಾರಂದು. ನೋಡ್ರಿ ಇನ್ನೂ ನಿದ್ದೆ ಐತಿ ಅಂದ್ರು ಕೂಡ ಎದ್ದು ತಂಗಾಳಿಗೆ ಎರ್ದಿ ನೋಡ್ರಿ ಇವತ್ತ. ಮಸ್ತ್ ಅಂದ್ರ ಮಸ್ತ್ ಬಿಸಿ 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 ಬಿಸಿ. ಫಸ್ಟಿಗೆ ಎಷ್ಟಕ್ಕೊಂದು ಎಣ್ಣೆ ಹಚ್ಚಿ ಸಪ್ರೇಟ್ ಮಾಲಿಶ್ ಮಾಡಿದೆ. ಬಚ್ಚಲ್ದಾಗ ಹೋಗಿ ಡೈರೆಕ್ಟ್ ಮಾಡ್ಲಿಲ್ಲ, ಸಪ್ರೇಟ್ ಕುಂದರ್ಸ್ಕೊಂಡು ಇಲ್ಲೇ ಮಾಲಿಶ್ ಮಾಡ್ಕೊಂಡು. ಆ ಟೈಮ್ ಇತ್ಲ ಹೆಂಗಿದ್ರು ನನಗೂ ಕೂಡ ಶ್ರೀದದೇನು ಇದು ಇದ್ದಿದ್ದಿಲ್ಲ, ಹಂಗಾಗಿ ಸ್ವಲ್ಪ ಚಂದ ಮಾಡಿದ್ರ ಅನ್ಕೊಂಡು ಮಸ್ತ್ ಮಾಲಿಶ್ ಮಾಡಿ ಬಿಸಿ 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 ನೀರ್ ಹಾಕಿ ಒಂದೆರಡೆ ಬೆಳ್ಳುಳ್ಳಿ ಮತ್ತು ಹತ್ತಿ ಹಿಂಗೆಲ್ಲ ತಲೆಗಿಟ್ಟು ಕೇಸಿ ಕಟ್ಟಿ ಮಲಗಿಸ್ಬಿಟ್ಟ. ಹೇಳ್ತೀನಿ, ಚಂದ ನಿದ್ದೆ ಹೊಡ್ದೆ ನೋಡ್ರಿ. ಓಕೆ ಫ್ರೆಂಡ್ಸ್, ನಾನು ಕೂಡ ಚಾದು ಮಾಡ್ಕೋತೀನಿ. ಇನ್ನೂ ತಲೆಯದು ಏನೂ ಬಾಚ್ಕೊಂಡೇ ಇಲ್ಲ ನಾನು. ನಾವಿಬ್ರೇ ಒಂಥರ ಬೇಸರದಂಗ ಆಗ್ತೈತಿ, ಟಿವಿನೂ ನೋಡಕ್ ಬೇಜಾರ್ ಅನ್ಸುತ್ತ. ಹಂಗಾಗಿ ಅದನ್ನು ಕೂಡ ಬಂದ್ ಮಾಡಿ ಸುಮ್ಮ ಇವನು ಎದ್ದಾನಂತ ಹೊರಗಡೆ ಬಂದ್ ಕುಂತೀನಿ, ಚಾ ಅದೆಲ್ಲ ಮಾಡ್ಕೋತೀನಿ ಅಂತ ಬರ್ರಿ. ಹಾಯ್ ಫ್ರೆಂಡ್ಸ್, ಏನಪ್ಪ ಅವರು ಸರಸ್ ಸಿಸ್ಟರ್ ಅವರು ಬರೀ ಇದೇ ವಿಡಿಯೋನ ತೋರ್ಸಾಕಂತಾರ ಅಂತೇಳಿ ದಯವಿಟ್ಟು ಯಾರೋ ಬೇಜಾರು ಮಾಡ್ಕೋಬೇಡ್ರಿ. ಯಾಕಂದ್ರ ಈಗ ಇರಾಕು ನಾ ಒಬ್ಬಾಕೆ ನೋಡ್ರಿ. ಇಷ್ಟು ಕುಕ್ಕರ್ ಒಳಗ ಇಷ್ಟು ಮಾಡೀನಿ ನೋಡ್ರಿ ಕರೆಕ್ಟಾಗಿ ನೀರು. ಅಕ್ಕಿನೂ ನೋಡ್ಬೋದು ನೀವು ಎಷ್ಟು ತಗೊಂಡಿನಿ ಅಂತೇಳಿ. ಇಷ್ಟೇ ಇಷ್ಟು ತಗೊಂಡಿನಿ ನೋಡ್ರಿ. ಒಂದು ಕಪ್ ತೀರಾ ಅದಕ್ಕಿಂತ ಕಮ್ಮಿ ಮಾಡಕ್ಕೆ ಬರಲ್ಲ ಅಂತೇಳಿ ಒಂದು ಕಪ್ಪಿನಷ್ಟು ತಗೊಂಡಿನಿ. ನಿಂಬೆ ಹಣ್ಣು ಹಾಕೊಂಡ್ ಕೇಸಿ ಬ್ಯಾಳಿ ಹಾಕಿ ನೋಡ್ರಿ ಇದಕ್ಕೆ. ಅಷ್ಟಕ್ಕೊಂದು ಹೆಸರು ಬ್ಯಾಳಿ.
ಅಳವಕ ಚಲೋ ಅಕ್ಕಿ ಅನ್ನನ ಅಳವಕಗ ಮಾಡ್ಬೇಕಂತೇಳಿ ಒಂಥರ ದಾಲ್ ಭಾತ್ ಅಂತಾರಲ್ಲ, ಹಂಗ ಮಾಡ್ಬೇಕು ಅನ್ಕೊಂಡ್ ಕೇಸಿ ಎಷ್ಟೊಂದು ಬ್ಯಾಳಿ, ಟಮಾಟಿ, ಉಳ್ಳಾಗಡ್ಡಿ ಎಲ್ಲ ಹಾಕಿನಿ. ಚಂದ ಸ್ಮೆಲ್ ಅಂತ ಸಖತ್ ಬರತೈತಿ. ಇದಿಷ್ಟು ಅಕ್ಕಿ ಹಾಕಿ ಮುಚ್ಚಿಟ್ನಿ ಅಂತಂದ್ರ ಬರಬ್ಬರ್ ಆಗತ್ತೆ ನೋಡ್ರಿ. ಈಗ ಅನ್ನನ ಇದಿಷ್ಟು ಅಕ್ಕಿ ಹಾಕ್ಬಿಡ್ತೀನಿ ನೋಡ್ರಿ. ಸದ್ ತೊಳ್ಕೊಂಡಿನ ಅಕ್ಕಿ ನೀವನ್ನ ತಂದು ಭಾಳ ದಿನ ಆಗೈತೆ ನೋಡ್ರಿ. ಹಂಗಾಗಿ ಒಂದು ಸ್ವಲ್ಪ ತೊಳ್ಕೊಂಡು ಚಲೋ ಆಗುತ್ತಂತೆ ತೊಳ್ಕೊಂಡೆ ನೋಡ್ರಿ. ನೋಡ್ರಿ, ಅಕ್ಕಿ ಕೂಡ ಹಾಕಿನಿ. ಮೆತ್ತಗಾಗಬೇಕಂತೇಳಿನ ಮಾಡಿ ನನ್ನ ಹೆಂಗಾಗುತ್ತಂತೇಳಿ ನೋಡ್ತೀನಂತ ಕುಕ್ಕರ್ ಮುಚ್ಚಿಬಿಡ್ತೀನಿ. ಅವ ಇಡಂಗಿಲ್ರಿ ಅದು ಕುಕ್ಕರು, ಒಂದು ಸ್ವಲ್ಪ ಹಿಂಗೆ ಕುದಿಲಿ, ಆಮೇಲೆ ಮುಚ್ತೀನಂತ.
ಅಯ್, ಏ, ಅಲ್ಲಿ ಕುಂದ್ರಸ್ಲ್ಯಾ ತಮ್ಮನ್ನ? ನೀ ಗಾಡಿ ಹೊಡಿತೀಯಾ? ಕುಂದ್ರಪ್ಪ ಓಮು. ಹೋಗ್ ಹತ್ತು. ಏ ಓಂಕಾರ, ಅವನು ಅವ್ರ ಅಣ್ಣನ್ ನೋಡ್ತಾನ. ಅಕ್ಕಲೆ ಅಕ್ಕಲೆ ಡ್ರನ್ನು ಸೌಕಾಸ ಸೌಕಾಸ ಕೀಕನ್ ಡ್ರನ್ ಒಳಸ್ಕೊಂಬ ಒಳಸ್ಕೊಂಬ ಗಾಡಿ ಒಳಸ್ಕೊಂಬ. ಫ್ರೆಂಡ್ಸ ನೋಡ್ರಿ, ನಮ್ಮ ಮಮ್ಮಿಯವ್ರ ಊರಿಗೆ ಹೋಯ್ದ್ರಲ್ಲ, ನಮ್ಮ ಚಿಕ್ಕಮ್ಮರೂರಿಗೆ, ಅಲ್ಲಿ ನಮ್ದೇ ಇದು ಸಾಹಿತ್ಯ ಕೊಟ್ಟಿದ್ವಿ. ನಡಿ. ಚೋಟಕ್ಕಂದಿದು, ಚೋಟಿದಲ್ಲ ಸ್ನೇಹಂದಿದು. ಫಸ್ಟ್ ಹುಟ್ಟಿದಾಗ ಸ್ನೇಹಗಂತೆ ಮಾಡಿಸಿ ಕೊಟ್ಟಿದ್ದು. ಸ್ನೇಹಗಾತು ಖುಷಿಗಾತು ಎಲ್ಲರಿಗೆ ಆತಂತೆ ಒಟ್ಟ ಮಾಡ್ಸಿದ್ದದು. ಸ್ನೇಹಗ ಖುಷಿಗೆ ಭಾಳ ಡಿಫ್ರೆಂಟ್ ಇಲ್ಲ ನೋಡ್ರಿ, 2 ತಿಂಗಳ ಫರಕ್ ಐತಿ. ಅವಾಗ ಮಾಡ್ಸಿದ್ದ. ಮತ್ತ ಅವರೆಲ್ಲ ಆದ್ಮ್ಯಾಗ ಚೋಟಿ ಎಲ್ಲ ಅವ್ರು ಜಲ್ದಿ ಜಲ್ದಿ ಅಡ್ಡಾಡಕತ್ರು. ಇದು ಏನೈತಿ ಸಾಹಿತ್ಯ ಕೊಟ್ಟಿತ್ ನೋಡ್ರಿ. ಸಾಹಿತ್ಯ ಅಡ್ಡಾಡೋ ಟೈಮ್ದಾಗ ಸಣ್ಣ ಅಡ್ಡಾಡಕತ್ತಿದ್ಲಲ್ಲ ಅವಾಗ ಅಂತೇಳಿ ಕೊಟ್ಟಿತ್ತು, ಇದ್ ನಡ್ಕೊಂಡ್ ಇದನ್ ಮಾಡ್ತಾ ಅಂತ ಹೇಳಿ. ಈಗ ಮತ್ ಈಗ ನೆಕ್ಸ್ಟ್ ಓಂಕಾರನ್ ಟೈಮ್ ಬಂತ್ಲ, ತಗೊಂಬಂದಾರ ನೋಡ್ರಿ. ನಮ್ ಶ್ರೀ ಅದ್ರ ಆಟ ಆಡತ್ತಾನ. ತೊಂಬ ತೊಂಬ. ನಮ್ಮ ಓಮು ನೋಡ್ರಿ ಹೆಂಗ್ ನೋಡ್ತಾನ. ಏನ್ ತರ್ತಾನಪ್ಪಾಜಿ ಅಣ್ಣ? ದಿಟ್ಟಿಶ್ ಅವನೇ ನೋಡ್ತಾನ ನೋಡ್ರಿ ನಮ್ ಶ್ರೀ. ತಂಬ ತಂಬ, ರಾಡಾಗ ವಯಸ್ಬೇಡ, ತೊಂಬರ್ರಿಯಪ್ಪ. ಈ ಗಾಡಿ ಯಾರಿಗಾರ ನೆನ್ಪಿತ್ತಂದ್ರ ಕಮೆಂಟ್ ಮಾಡಿ ಹೇಳ್ರಿ. ಇಂಥವೆಲ್ಲ ಈಗ ಊರ್ ಕಡೆ ಸಿಗ್ತಾವ ಕೆಲವೊಂದ್ ಹಳ್ಳಿ ಊರಾಗ. ಈಗ ಹಳ್ಳಿ ಅಂದ್ರೂನು ಕೂಡ ಫುಲ್ ಇಂಪ್ರೂವ್ನೇ ನೋಡ್ರಿ. ವಾಕರ್ ತೊಗೊಂಬಂದ್ಬಿಡ್ತಾರ. ನಮ್ಮ ಮಮ್ಮಿ ಇರ್ಲಿ ಅಂತ ಮಾಡ್ಸಿದ್ವಿ. ಇದ್ರೊಳಗ ಇದು ಸೇಫ್ ಅನ್ಸಂಗಿಲ್ಲ. ಅಂದ್ರ ಮೊದಲೆಲ್ಲ ಇವೇ ಇದ್ದು ಕಡೆ ಅಂದ್ರು ಇದು ಸೇಫ್ ಅಂತ ಅನ್ಸಂಗಿಲ್ಲ. ವಾಕರ್ ಅಂದ್ರ ಸ್ವಲ್ಪ ತೆಪ್ಪೆಜ್ಜಿ ಇಡ್ತಾರ. 7-8 ತಿಂಗಳಿಗೆ ಅನ್ನಾಗ ವಾಕರ್ ತಂದ್ಬಿಟ್ರೆ ಹುಡುಗರು ಬೀಳಂಗಿಲ್ಲ, ಹಿಂದಕ ಮುಂದಕ ಹೋಗ್ತಾರಲ್ಲ. ಈಗ ಇದನ್ನ ಕಮ್ಮಿ ರೀ, ಇದನ್ನ ಬಾಳ್ ಮಾಡೋದ್. ಈಗ ಎಂತ ಇದು ಅದಾರ ಅಂದ್ರುನು ವಾಕರ್ ತಗೊಂಬಂದ್ಬಿಡ್ತಾರ. ಅದಕ್ಕೂ ಕೂಡ 400 500 ಬೀಳುತ್ತ. ಇದನ್ ಮಾಡ್ಸಾಕು ಕೂಡ ಹಂಗೆ ಇದು ಅಂತ ಹೇಳಿ ಅದನ್ನ ತಗೊಂಬಂದ್ಬಿಡ್ತಾರ. ಯಾಕಂದ್ರ ಅದ್ರೊಳಗ್ ಸೇಫ್ ಕುಂದಿರ್ತಾರ ಹುಡುಗರು, ಬೀಳಂಗಿಲ್ಲ ಅಂತ ಹೇಳಿ. ನಮ್ ಶ್ರೀಗ್ ಬಾರಿ ಚಂದ ಅನುಕೂಲ ಆತ್ ನೋಡ್ರಿ. ಬುರ್ರ್ ಅಂತ ಹೇಳಿ ಹೊಡಿ, ಬುರ್ರನ್ನ ಹೊಡಿ, ಗಾಡಿ ಹೊಡಿ, ಹೊಡಿ, ಕಿ ಕೀ ಕನ್ನ.
ಸಾವಕಾಶ ಹೋಗ ಅಪ್ಪಾಜಿ. ಚಂದ ಅನ್ಸತ್ತಿಲ್ರಿ. ನಿಮ್ಗೂ ಯಾರಿಗಾದ್ರೂ ಈ ತರ ಮನ್ಯಾಗ ಇತ್ತು ಅಂದ್ರ, ನೋಡಿದ್ರಿ ಅಂತಂದ್ರ ಕಮೆಂಟ್ ಮಾಡಿ ಹೇಳ್ರಿ ನನಗೂ ಕೂಡ. ಫುಲ್ ನೋಡ್ರಿ ವಾತಾವರಣ ಹೆಂಗೈತಂದ್ರ ಮಾಡ್ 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 ಫುಲ್ಲು ತಂಪಂದ್ರ ತಂಪು ಒಂಥರ. ಹಂಗಾಗಿ ಓಂಕಾರ ಕೂಡ ಕುಲಾಯಿ ಕಟ್ಕೊಂಡ್ ಹೊರಗಡೆ ಕುಂತೀನಿ ನೋಡ್ರಿ. ಒಳಗರ ಎಷ್ಟು ಕುಂದ್ರಾಕ್ ಬ್ಯಾಸರ ಆಗುತ್ತ, ಒಂಥರ ತಲಿ ನೂಸ್ದಂಗ ಆಗುತ್ತ. ಏನ್ ಮಾಡೋದಂತ. ಶ್ರೀ, ಶ್ರೀ ಉಸಿರಣಕ್ ಬಂದ್ಲು. ತಮ್ಮನ್ ಕೊಡನಾಪ, ಉಸಿರಣಕ್ ಬಂದ್ಲು. ಕೊಡನಾ ತಮ್ಮನ್ನ? ಆಕಿನ ಹೆಸರು ರೇಣುಕಾ ಅಂತ ಹೇಳಿ ಬರತ್ತಾಳ ನೋಡ್ರಿ. ಶ್ರೀ ಉಸಿರಣಕ್ ಬಂದ್ಲು. ಪಾಪನ್ ಕೊಡ್ಲ್ಯಾಪ? ಕೊಡ್ಲ್ಯಾ? ಕೊಡ್ಲ್ಯಾ ಬೇಡ? ಬಾಡ ಬಾಡ ಅಂತ ನೋಡ್ರಿ. ಸ್ಪೀಡ್ ನೀವು ಒಬ್ಬನೇ ಸ್ಪೀಡ್ ಬಂದು ಬ್ರೇಕ್ ಹಚ್ಬೇಕು. ಹಾ. ಬಾ ಬಾ ಬಾ. ಚೇನ್ ಉಚಿತ ಗಟ್ಟಿ ಪಕಡ್ತಿ. ಹೆಂಗದು? ಇವು ಕೈ ಬಿಡ್ತಿಲ್ಲಪ್ಪ ಹುಡುಗದನಲ್ಲಿ.
ಗಟ್ಟಿ ಪಕಡ.
ಹಾ.
ಪಕಡ.
ಹಾ.
ಡುಮ್ಮಿ ಗಟ್ಟಿ ಪಕಡ.
ಅರ್ಧ ಕನ್ನಡ ಅರ್ಧ ಪಾನಿಪುರಿ ಬಂದ್ ನೋಡು ಚಿರಿಯ.
ನನ್ ಕಾಲ್ ಹಾಕಿಲ್ಲ.
ರೊಕ್ಕ ಇದ್ರ ತಿಂತಿದ್ದಿ.
ಏನ್?
ಪಾನಿಪುರಿ.
ಅದು 40 ರೂಪಾಯಿ.
ನಮ್ ದೋಸ್ತರಿಗೆ ಕೊಡ್ಸ್ಯಾನ, ತಾನು ತಿಂದಾನ.
ಯಾರ್ ಕೊಟ್ಟಿದ್ರಲ್ಲ 40 ರೂಪಾಯಿ? ಯಾರ್ ಕೊಟ್ಟಿದ್ರು?
ಶ್ರೀ, ಈ ಕಡೆ ಬಾ.
ಫಾಸ್ಟ್ ಬಂದು ದೂರ ಬ್ರೇಕ್ ಹಾಕ್ಬೇಕು ನೋಡು. ನೋಡುನ್ ಹೆಂಗೈತಿ ಇದು ಹಳ್ಳಿ ಹುಡುಗನ್ ಸೈಕಲ್. ಇಟ್ಟದ ನೋಡ್ರಿ, ಅಟ್ ಬಿರಿಕದ, ಸಿಕ್ಕಾಪಟ್ಟೆ ಬಿರಿಕದ. ಏ ಆ ಸೈಕಲ್ಗೆ ಬ್ರೇಕ್ ಇಲ್ಲ, ಏನೂ ಇಲ್ಲ, ಅದ್ರಾಗ ಹವಾನೂ ಇಲ್ಲ ಸೈಕಲ್ದಾಗ. ಬ್ರೇಕ್ ನೀನು ಹಾಕ್ತಿಯಲ್ಲ. ಇಲ್ಲಿ ಬಂದ್ ಹಾಕ, ಅಲ್ಲಿಂದ ಹೊಡ್ಕೊಂಡ್ ಬಂದ್ ಹಾಕ್ ನೋಡೋಣ. ಇವಂದೇನಂತ ಡೋ ಡೋ ಡೋ. ಓಮ, ಏ ಓಮಕಾರ, ಹಾಕಲಿ. ಅವಸರಿ ಬಂದಿರಪ್ಪಾಜಿ.
ಏ ಇದು ಸ್ಟಂಟ್ ಅನಿದು ಸ್ಟಂಟ್ ಸ್ಟೈಲ್ ಅನು ಶ್ರೀ ಸೈಕಲ್ ಇಲ್ಲಿ ಮ್ಯಾಕ್ ಕೆಡ್ತ ನೋಡವ ಬಾಯ್ ಕಡೆ. ಏ ನೋವು ಮತ್ರೆ ಸೀನ ಸೀನಪ್ಪ ನೋವು ಮತ್ರೆ ಆ ಆ ಅಸಲ್ಲದೆ ಮೀ ಶ್ರೀಕಾ ಶ್ರೀಕಾ ವಸಲ್ಲದ್ರ ಶ್ರೀಕೆ ಶ್ರೀಕಾ ವಸಲ್. ಹಾ ಹಾ ಶೀ ಅತ್ತಕ್ಕ ಫ್ರೆಂಡ್ಸ ನೋಡ್ರಿ ಇಲ್ಲಿ. ಆ ಜಾತು ನೈ ಅಲ್ಲಲ್ಲ ಆತು ಮೈ ಆತು ಅನ್ಬೇಕು ಜಾತು ನೈ ಅಂತ. ಅವಾಗ ಆಶ್ಬಿಡು ಹೋಗಿ. ಸುಮ್ ಹವಾ ಸಿರಿ ಬಂದೀವಿ, ಒಂದಿಷ್ಟು ವಿಡಿಯೋ ಮಾಡಿದ್ರತ್ತಂತೇಳಿ ವಿಡಿಯೋ ಮಾಡತ್ತೀನಿ ನೋಡ್ರಿ. ನಮ್ಮ ಮನಿ ಗೋರಿ ಕಾಣತೈತಲ್ಲ ಅದ ನೋಡ್ರಿ. ಆ ಪಾನಿಪುರಿ ಗಮ್ ಅಂತ ವಾಸನಿ ಬರ್ತಾವಲ್ಲ ಚುಟ್ಟು ಹೊತ್ತು ಗಾಡಿ ಒಳಗ್ ಪಾನಿಪುರಿ ತೊಂಬಾರ ನೋಡ್ರಿ. ಈಗೆಲ್ಲ ಓಣ್ಯಾಗ ಮಾರಾಕ್ ಬರ್ತಾನ ಇವ ಒಬ್ಬ. ಸುಮ್ 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಬರ್ತಾನ, ಬಂದ್ ಓಣ್ಯಾಗ ಮಾರ್ತಾನ. ನಮ್ ಸೃಷ್ಟಿ ನೋಡ್ರಿ ಪೇರು ಕಾರಕತ್ತ. ಏಯ್ ಸೀರಾ ಅದ್ನೇದ್ರ ಕೈ ಬ್ಯಾನಕದನ ಬೇಕಲ್ಲಿ.
ಅದ್ ಮುಗುಳೆಪ್ಪ ಕಾಯಿ ತಗೋದು.
ನೀನ್ ಚರಂಡಿ ಹಾಸಕ್ಕೆ ಅನ್ನಲ್ಲ, ಫುಲ್ ಸೈಡಿಗೆ ಅದಾನಿಲ್ಲ. ಬೀಳಲ್ಲ ನೋಡು ನಂಗ್ ಬರ್ತಿ ನೋಡ್ರಿ. ಕೆಂಪ್ ಅಂತ ಪೇರುಕಾರ ಕೊಟ್ಟ ನಮ್ಮ ಅಕ್ಕರ ಮನ್ಯಾಗ ಎಷ್ಟಿರ್ತಾವ ಇಲ್ಲಿದೇ ಶೇರ್ ಟೇಸ್ಟ್ ಅನ್ಸತ್ತೈತ್ ನೋಡ್ರಿ.
ನಿಲ್ಕಲ್ಲ ನನಗ.
ನಿಲ್ಕಲ್ಲ ಎಲ್ಲ ಸಣ್ಣ ಸಣ್ಣ ನಿಲ್ಕಾವ್, ಹರ್ದ ಹರ್ದ ಒಗದ್ ಬಿಟ್ಟಾರ ಹುಡುಗರು. ಆಹಾ ಸಖತ್ ಅನ್ನ ಆಗೈತಿ ನೋಡ್ರಿ. ಆದ್ರೆ ನಾನು ಅನ್ಕೊಂಡಷ್ಟು ಮೆತ್ತಗ ಆಗಿಲ್ಲ, ಸ್ವಲ್ಪ ಉದ್ರನೇ ಆಗೈತಿ. ಹೆಸರು ಬೇಳೆ ಹಾಕಿರ್ತೀವಲ್ಲ ಅನ್ನ, ಸೂಪರ್ ಟೇಸ್ಟ್. ಹಾಕೊಂಡು ಊಟ ಮಾಡಿಬಿಡ್ತೀನಿ ರೀ ಓಂಕಾರ ಹೇಳಕ್ಕಿನ್ನ ಮುಂಚೆನೆ. ತಾಟು ತಾಟು ತಾಟು. ಹೊಗಿ ನೋಡ್ರಿ ಹೆಂಗ್ ಬರತೈತಿ ಅಂತೇಳಿ. ಇನ್ನೊಂದ್ ಚೂರು ಮೆತ್ತಗಾಗಿದ್ರ ಮಸ್ತ್ ಅನಸ್ತೈತ. ಚಿತ್ರಾನ್ನ ಟೈಪ್ ಆಗೈತಿ ನೋಡ್ರಿ ಇದು. ಉದುರು ಉದುರು ಚಲೋ ಅಕ್ಕಿ ಅಲ್ಲ, ಹಂಗಾಗಿ ನೋಡ್ರಿ ಒಂದ್ ಸ್ವಲ್ಪ ತಳ ಹಿಡ್ದಂಗ ಆಗೈತಿ.
ಹಾಯ್ ಫ್ರೆಂಡ್ಸ, ಈಗ ನೋಡ್ರಿ ರಾತ್ರಿ ಟೈಮ್ದಾಗ ಓಂಕಾರ ಪೂರ್ತಿ ಕ್ಲಿಯರ್ ಆಗಿ ನಿಚ್ಚಳಗ ಎದ್ಬಿಟ್ನು. ಅಷ್ಟೊತ್ತಿನ ತನ ನಿದ್ದಿ ಹೊಡ್ದಾನ, ನಿದ್ದಿ ಹೊಡ್ದ ಇವಾಗ ಎದ್ದ. ಇಷ್ಟೊತ್ತಿನ ತನ ನಾನು ಗುಡ್ ನೈಟ್ ಆನ್ ಮಾಡಿದ್ದೆ ನೋಡ್ರಿ ಇಲ್ಲಿ. ಅಂದ್ರ 7 ಗಂಟೆ ಹಿಂಗ ಆಗಿತ್ತು, ಅವಾಗ ಗುಡ್ ನೈಟ್ ಆನ್ ಮಾಡಿದ್ನಿ. ಡೆಂಗುದೊಂದ್ ಬಾಳ ಐತಲ್ರಿಪ್ಪ, ನಾವ್ ದೊಡ್ಡೋರ್ ಹೆಂಗಾದ್ರೂ ನಡಿತೈತಿ, ಸಣ್ಣ ಹುಡುಗರ್ದು ಹೆದರಿಕೆ ಬರತ್ ನನಗ. ಓಡೋಮೋಸ್ ಕೂಡ ಹಚ್ತೀನಿ ನಾನು ಹಗಲಿ ಟೈಮ್ ಡೇದೊಳಗ ಓಡೋಮೋಸ್ ಹಚ್ತೀನಿ ನೋಡ್ರಿ. ಇಲ್ಲಿ ಐತಿ ಓಡೋಮೋಸ್ ಕ್ರೀಮ್, ಓಡೋಮೋಸ್ ಹಚ್ತೀನಿ. ಮತ್ತೆ 7 ಗಂಟೆ ಆಯ್ತಂದ್ರ ಇದನ್ನ ಹಾಕ್ತೀನಿ ನೋಡ್ರಿ ನಾನು, ಏನು ಗುಡ್ ನೈಟ್ ಹಚ್ತೀನಿ. ಮತ್ ಇದು ರಾತ್ರಿ ಟೈಮ್ದಾಗ ನೋಡ್ರಿ ಇದನ್ನ ಹಾಕೋತೀನಿ ನಾನು, ಮನ್ಸಿರ್ದನಿ ಸೊಳ್ಳೆ ಪರ್ದೆ, ಮತ್ತೇನಂತಾರ ಗೊತ್ತಿಲ್ಲ, ಮನ್ಸರ್ದನಿ ಅಂತೀನಿ. ಇದನ್ನ ಸದಾ ಹಾಸಿಗೆ ಹಾಸಿನಿಲ್ಲಿ ಕಟ್ಕೋತೀನಿ ನೋಡ್ರಿ ಇದನ್ನ. ಓಮೋ ಓಪೋ ನಮ್ಮ ಓಂಕಾರ ನೋಡ್ರಿ, ಓಮೋ ಗಾಡಿ ಬಾಳ ಫಾಸ್ಟ್ ಐತ್ರಿ ನಮ್ಮ ಓಮಂದ್. ಏ ಓಂಕಾರ ಬಾರಿ ಸ್ಪೀಡ್ ಐತ್ರಿ ಗಾಡಿ, ಟಾನ್ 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 ಟಾನ್. ಹಾಯ್ ಮಾಡ, ಹಾಯ್ ಮಾಡ. ಏನ್ ಗೊತ್ತಾಗತ್ರಿ ಪಾಪ, ಇನ್ನು 7 ತಿಂಗಳ ಖುಷಿ. ಹಾಯ್ ಮಾಡಂದ್ರ ನೋಡ್ತಾನ ಚಂದಾಗ. ಓಂಕಾರ್ಗ ಆರದ್ರಲ್ಲಿ ಪಾಪ ಪಾಪ ಕಿದರೆ ಪಾಪ ಕಿದರೆ ಬಾಬು ಪಾಪ. ಅಯ್ಯೋ ಅಮ್ಮಿ ಅನ್ಕುಲ್ಲ ಇರಿತಾನ ನೋಡ್ರಿ. ಪೂರಾ ನಿದ್ದಿ ಹೊಡದ್ ಎಷ್ಟೊತ್ತಿಂತನ ನಿಚ್ಚಳ ಬಿಟ್ಟಾನೆ, ಕ್ಲಿಯರ್ ಆಗ್ಯಾನ. ಈಗ ಎಷ್ಟೊತ್ತಿಗೆ ಮಕ್ಕೋತಾನ ಗೊತ್ತಿಲ್ಲ. ಟೈಮ್ ಮರೆ ಕರೆಕ್ಟ್ ಆಗಿ 10:30 ಆಗೈತಿ. ಮಿಥುನ ರಾಶಿ, ಮಿಥುನ ರಾಶಿ ಯಾವ್ದಿದ್ದಾರವಿ ಅಂತರ ಪಟ ಹತ್ತೈತ್ ನೋಡ್ರಿ. ಏ ಗುಂಡರಿ ಎಷ್ಟೊತ್ತಿಗೆ ಮಕ್ಕೋತಾನ ಗೊತ್ತಿಲ್ಲ. ಇವ ಮಕ್ಕೊಳ್ತಾನ, ನಂದು ಈ ಸದ್ ಜಾಗರಣಿ. ಮನ್ಸಿರ್ದನಿ ಕಟ್ತೀನಿ, ಮನ್ಸಿರ್ದನಿ ಕಟ್ಟಿ ಟಿವಿ ಬಂದ್ ಮಾಡಿ ಸುಮ್ಮಾಗ್ಲಕ್ಕೊಂದ್ ಮಕ್ಕೊಂಡೆ ಅಂದ್ರ ಮಕ್ಕೋತಾನ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟ ಇತ್ತು. ಇಷ್ಟ ಆತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಾಕ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೆಕ್ಸ್ಟ್ ಮತ್ತೊಂದ್ ಲಗ್ದಾಗ ಸಿಗುನಂತ, ನಾಳೆ ರೂಟೀನ್ ಹೆಂಗಿರುತ್ತ ಅಂತ ಹೇಳಿ ನೋಡ್ಕೋತ. ಈ ಕಡೆ ಬಾಬು, ಈ ಕಡೆ ಇದರ್ ದೇಕೋ, ಇದರ್ ದೇಕೋ ಅಮ್ಮು. ಹಾ, ಬಾಯ್ ಕರ್, ಬಾಯ್, ಸ್ಮೈಲ್. Bye friends.